ವಿಜಯಪುರ ನಗರದ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಕೈಗಾರಿಕಾ ಇಲಾಖೆ ವ್ಯಾಪ್ತಿಯ ಕರ್ನಾಟಕ ಸಾಬೂನು ಮಾರ್ಜಕ ನಿಯಮಿತದ ಅಡಿಯಲ್ಲಿ ಸಿಎಸ್ಆರ್ ಅನುದಾನದಲ್ಲಿ ಬೆಳಗಾವಿ, ವಿಜಯಪುರ ಹಾಗೂ ಬಾಗಲಕೋಟೆ ವಿಭಾಗದ ಅರಣ್ಯ ಇಲಾಖೆ ಸಿಬ್ಬಂದಿಗಳಿಗೆ ಕಿಟ್ ವಿತರಣಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಸಸಿಗೆ ನೀರುಣಿಸುವ ಮೂಲಕ ಸಂಸದ ರಮೇಶ್ ಜಿಗಜಿಣಗಿ, ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಹಾಗೂ ಹಲವು ಜನ ಅಧಿಕಾರಿಗಳು ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಸಾಂಕೇತಿಕವಾಗಿ 20 ಜನ ಅರಣ್ಯ ಇಲಾಖೆ ಸಿಬ್ಬಂದಿಗಳಿಗೆ ಕಿಟ್ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಂಸದ ರಮೇಶ್ ಜಿಗಜಿಣಗಿ ಅವರು ಮಾತನಾಡಿ, ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಯಮಿತ ಸಂಸ್ಥೆಯ ಸಿಎಸ್ಆರ್ ಅನುದಾನವನ್ನ ಬಳಕೆ ಮಾಡಿಕೊಂಡು ಅರಣ್ಯ ಇಲಾಖೆಯ 10,000 ಸಿಬ್ಬಂದಿಗಳಿಗೆ ಕಿಟ್ ವಿತರಿಸುತ್ತಿರುವುದು ಅನುದಾನದ ಸದ್ಬಳಕೆಯಾಗಿದೆ. ಕಷ್ಟಕರ ಮತ್ತು ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ ಕಾರ್ಯನಿರ್ವಹಿಸಿ ವನ್ಯಜೀವಿ ಹಾಗೂ ಅರಣ್ಯ ಸಂರಕ್ಷಣೆ ಮಾಡುತ್ತಿರುವ ಮುಂಚೂಣಿ ಸಿಬ್ಬಂದಿಗಳಿಗೆ ಅತ್ಯಂತ ಅವಶ್ಯಕವಿರುವ ಕಿಟ್ ವಿತರಣೆ ಮಾಡುವ ಉತ್ತಮ ಕಾರ್ಯಕ್ಕೆ ಈ ಅನುದಾನ ವಿನಿಯೋಗವಾಗುತ್ತಿದೆ ಎಂದು ಹೇಳಿದರು.
ನಾವು ಬಹಳ ರಾಜಕಾರಣಿಗಳಾಗಿ ಬಹಳ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೆ. ಆದ್ರೆ ಇಂಥ ಕಾರ್ಯಕ್ರಮಗಳಲ್ಲಿ ಜೀವನದಾಗ ಇದು ಮೊದಲನೇ ಸಲ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ರಾಜ್ಯದಲ್ಲಿರ್ತಕ್ಕಂಥ ನಾನು ಕೂಡ 18 ವರ್ಷ ಮಂತ್ರಿ ಆದೆ. ನಮಗೆ ಯಾವತ್ತೂ ಕೂಡ ಇಂಥವೆಲ್ಲ ಹೊಳಿಲಿಲ್ಲ. MB ಪಾಟೀಲ್ರು ನೋಡ್ರಿ, ತಾವು ಒಬ್ಬ ಇಲಾಖೆಯ ಇಂಡಸ್ಟ್ರಿ ಇಲಾಖೆಯ ಮಂತ್ರಿಗಳಾಗಿ ಈ ಒಂದು CRS ಫಂಡ್ನಲ್ಲಿ ಅತ್ಯಂತ ಕಷ್ಟದಲ್ಲಿ ಕೆಲಸ ಮಾಡತಕ್ಕಂಥ ತಮ್ಮವನ್ನ ನೆನೆಸ್ಕೊಂಡು ಅದಕ್ಕೆಲ್ಲ ಕಾರಣೀಭೂತರು ಯಾರು ಅಂದ್ರೆ ಧ್ರುವ ಪಾಟೀಲ್. ತಮ್ಮ ಅನುಭವಗಳನ್ನು ಹೇಳಿ ತಂದೆಯವ್ರಿಗೂ ಕೂಡ ಅದನ್ನು ತಿಳಿಸಿ, ನೋಡಪ್ಪ ಹೀಗೆಲ್ಲ ಪಾಪ ಕಷ್ಟದಲ್ಲಿ ಅವ್ರು ಕೆಲಸ ಮಾಡ್ತಾರೆ, ಅವ್ರಿಗೇನಾದರೂ ಸಹಾಯ ಮಾಡೋದು ಒಳ್ಳೆಯದು ಅಂದಾಗ ಅವರು ಒಂದು ಸ್ವಲ್ಪ ಈ CRS ಫಂಡ್ನಲ್ಲಿ, ಇಲಾಖೆಯ ಫಂಡ್ನಲ್ಲಿ ಸುಮಾರು ರಾಜ್ಯದ ಸುಮಾರು 10,000 ಜನರಿಗೆ, 10,000 ಜನರಿಗೆ ಈ ಏನು ಕಿಟ್ಗಳನ್ನು ಕೊಡ್ತಾ ಇದ್ದಾರೆ. ಇದು ಬಹಳ ಅದ್ಭುತವಾದಂಥ ಕೆಲಸ ಅಂತ ಹೇಳಿ ನಾನು ಭಾವಿಸ್ತೀನಿ. ಸಮಾಜದಲ್ಲಿ ಇಂಥ ಕೆಲಸಗಳು ನಡಿಬೇಕು. ಯಾಕಂತಂದರೆ ಬಹಳ ಕಷ್ಟದಲ್ಲಿ ನೀವೆಲ್ಲ ಕೆಲಸ ಮಾಡಿರಿ. ಧ್ರುವ ಹೇಳಿದ್ರೆ ತಾನು ನೋಡಿರ್ತಕ್ಕಂಥ ಅನುಭವ, ಅಂಥ ಒಂದು ಪರಿಸ್ಥಿತಿಯಲ್ಲಿ ಇರುವ ಸ್ಟಾಫ್ಗಳಿಗೆ, ಅದು ಕೆಳವರ್ಗದ ಸ್ಟಾಫ್ಗಳು, ಅವರಿಗೆ ನೆನೆಸ್ಕೊಂಡ್ರೆ ಬಹಳ ಒಳ್ಳೆಯದು ಅನ್ನತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ ಬಹಳ.
ಇದೇ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ್ ಮಾತನಾಡಿ, ಇದು ಅತ್ಯಂತ ಅರ್ಥಪೂರ್ಣ ಕಾರ್ಯಕ್ರಮ. ಅರಣ್ಯ ಇಲಾಖೆ ಸಿಬ್ಬಂದಿಗಳಿಗೆ ಕೆಎಸ್ಡಿಎಲ್ ಮೂಲಕ ಬರುವ ಸಿಎಸ್ಆರ್ ಫಂಡ್ನಿಂದ ಇಂದು 10,000 ಜನ ಅರಣ್ಯ ಇಲಾಖೆ ಸಿಬ್ಬಂದಿಗಳಿಗೆ ಕಿಟ್ ವಿತರಿಸಲಾಗುತ್ತಿದೆ. ಮಳೆ, ಗಾಳಿ, ಚಳಿಯನ್ನ ಲೆಕ್ಕಿಸದೆ ಕೆಲಸ ಮಾಡುವವರು ಅರಣ್ಯ ಇಲಾಖೆ ಸಿಬ್ಬಂದಿಗಳು. ಹೀಗಾಗಿ ಅವರಿಗೆ ಒಳ್ಳೆಯ ಶೂ, ಜಾಕೆಟ್ ಕೊಡಬೇಕು ಎಂಬ ಉದ್ದೇಶದಿಂದ ಕಿಟ್ ವಿತರಿಸಲಾಗುತ್ತಿದೆ. ಮುಂಬರುವ ದಿನಗಳಲ್ಲಿ 2 ವರ್ಷಕ್ಕೊಮ್ಮೆ ಸರ್ಕಾರದಿಂದಲೇ ಕೊಡಬೇಕು. ಈ ನಿಟ್ಟಿನಲ್ಲಿ ಸಿಎಂ ಹಾಗೂ ಅರಣ್ಯ ಸಚಿವರಿಗೆ ವಿನಂತಿ ಮಾಡಿಕೊಳ್ಳುವೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಆನಂದ್ ಕೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಲಕ್ಷ್ಮಣ ನಿಂಬರ್ಗಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಿಷಿ ಆನಂದ್, ಕೆಎಸ್ಡಿಎಲ್ದ ವ್ಯವಸ್ಥಾಪಕ ನಿರ್ದೇಶಕರಾದ ಪಿಕೆಎಂ ಪ್ರಶಾಂತ್, ಬೆಳಗಾವಿ ವಿಭಾಗದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಮಂಜುನಾಥ್ ಚವ್ಹಾಣ್, ವನ್ಯಜೀವಿ ಮಂಡಳಿ ಸದಸ್ಯರಾದ ಧ್ರುವ ಎಂ ಪಾಟೀಲ್, ವಿಜಯಪುರ ಅರಣ್ಯ ಉಪ ಸಂರಕ್ಷಣಾಧಿಕಾರಿ ಮಲ್ಲಿನಾಥ್ ಕುಸ್ನಾಳ್, ಕೆಬಿಜೆಎನ್ಎಲ್ ಉಪ ಸಂರಕ್ಷಣಾಧಿಕಾರಿ ಎನ್ಕೆ ಬಾಘಾಯತ್ ಸೇರಿದಂತೆ ಅರಣ್ಯ ಇಲಾಖೆ ಹಾಗೂ ಕೆಎಸ್ಡಿಎಲ್ ಅಧಿಕಾರಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ನಮ್ಮ ಸಂಸತ್ ಸದಸ್ಯರು ಹೇಳಿದ ಹಾಗೆ ಒಂದು ಅತ್ಯಂತ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಇವತ್ತು ಈ ಯೋಜನೆ ನಮಗೆ ಇಂಡಸ್ಟ್ರೀಸ್ ಮಿನಿಸ್ಟರ್ ಆದಮೇಲೆ ವಿವಿಧ ಇಂಡಸ್ಟ್ರೀಸ್ ಅವರು ನಮ್ಮ ಕಡೆ ಬರ್ತಾರೆ. ನಾವು ನನ್ನ ಜಿಲ್ಲೆಯಲ್ಲಿ ವಿಶೇಷವಾಗಿ ನಮ್ಮ ಮತಕ್ಷೇತ್ರದಲ್ಲಿ ಶಾಲಾ ಕಟ್ಟಡಗಳು ಅದಕ್ಕೆ ಅದಕ್ಕೆ ಅಂತ ದುಡ್ಡನ್ನು ಕೇಳ್ತಾ ಇದ್ವಿ. ಅದು ಮಮದಾಪುರ ಫಾರೆಸ್ಟ್ಗೂ ಕೊಡಿಸಿವಿ, ಇಲ್ಲ ಅಂತಲ್ಲ. ಆದರೆ ಈ ಒಂದು ಯೋಜನೆ ನಮಗೂ ಕೂಡ ಇರಲಿಲ್ಲ. ನಮಗೆ KSDLನಿಂದ ಏನು CSR ಬರ್ತದೆ, ಪ್ರತಿ ವರ್ಷ ಒಂದು 2-3 ಕೋಟಿ ರೂಪಾಯಿ ನನಗೂ ಸಚಿವನಾಗಿ ನಮಗೂ ಒಂದು ಅರ್ಧ ಭಾಗ ಬರ್ತದೆ, ಅರ್ಧ ಭಾಗ CS ನಾಡಗೌಡರಿಗೆ ಹೋಗ್ತದೆ. ಇದು ಚೇರ್ಮನ್ ಇದು ಇಲ್ಲಿ MSILನಾಗ MCA ಹಿಂಗೆಲ್ಲ ಬರ್ತದೆ. ಅದಕ್ಕೆ ಧ್ರುವ ಪಾಟೀಲ್ರು ಒಂದು ಪ್ರಾಜೆಕ್ಟ್ ರೆಡಿ ಮಾಡಿಕೊಂಡು, ಇಲ್ಲ ನನಗೆ ನಾನು ಹೋಗಿ ನೋಡಿದ್ದೀನಿ, ಪಾಪ ಎಲ್ಲ ಏನೋ ನಮ್ಮ ಅರಣ್ಯ ಸಂರಕ್ಷಕರಿದ್ದಾರೆ, ಅವರು ಮಳೆಯಲ್ಲಿ ಗಾಳಿಯಲ್ಲಿ ಅದು ಅರಣ್ಯ ಪ್ರದೇಶ ಒಳಗಡೆ ಇವತ್ತು ಸಹ ಹೋಗಿ ಮಳೆ ಗಾಳಿ ಚಳಿ ಇವತ್ತೊಂದು ಸಹ ಲಕ್ಷಿಸದೆ, ಬಿಸಿಲು ಲೆಕ್ಕಿಸದೆ ಇವತ್ತೊಂದು ದಿವಸ ಅವರು ಕೆಲಸ ಮಾಡ್ತಾರೆ. ಅವರಿಗೆ ನಾವು ಒಂದು ಜಾಕೆಟನ್ನು ಕೊಡಬೇಕು, ಅವ್ರಿಗೊಂದು ಒಳ್ಳೆಯ ಶೂಸನ್ನು ಕೊಡಬೇಕು. ತನ್ನ ಅನುಭವವನ್ನು ಹೇಳಿದರು, ಶೂಸನ್ನು ಕೊಡಬೇಕು. ಯಾಕಂದ್ರೆ ಹಾಗೆ ಬರಗಾಲ ಇವತ್ತು ದಿವಸ ಓಡಾಡೋಂಥವ್ರು ಕೂಡ ಇದ್ದಾರೆ. ಅದು ಪರ್ಮನೆಂಟ್ ಇರಲಿ, ಟೆಂಪ್ರರಿ ಇರಲಿ, ಖಾಯಂ ಇರಲಿ, ಎಲ್ಲರಿಗೂ ಕೂಡ ಕೊಡಬೇಕು ಅಂತೇಳಿ ಒಂದು ನಿರ್ಧಾರ ಮಾಡಿ ಡ್ರೈವರ್ಸು ಇನ್ನಿತರ ಎಲ್ಲ ಇವತ್ತು ಅರಣ್ಯ ಸಂರಕ್ಷಕರು ತಾವು ಇದ್ರಿ, ತಮಗೆ ಈ ಒಂದು ಕಿಟ್ಟನ್ನು ಇವತ್ತು ದಿವಸ ನಾವು ಕೊಡ್ತಾ ಇದ್ದೀವಿ. ಎರಡನೇ ಕಾರ್ಯಕ್ರಮ, ಮೊದಲನೇದು ಕಾರ್ಯಕ್ರಮ ಇವತ್ತು ಮೈಸೂರಿನಲ್ಲಿ ನಮ್ಮ ಅರಣ್ಯ ಸಚಿವರು ಕೂಡ ಇವತ್ತು ದಿವಸ ಅಲ್ಲಿ ಬಂದು ಇವತ್ತು ಒಂದು ಕಾರ್ಯಕ್ರಮ ಎಲ್ಲ ಆಯಿತು. ಇದು ಎರಡನೇ ಕಾರ್ಯಕ್ರಮ ಇವತ್ತೊಂದು ದಿವಸ ಇಲ್ಲಿ ನಡೀತಾ ಇದೆ. ಒಟ್ಟಾರೆ ಇವತ್ತು ಚಾಮರಾಜನಗರದಿಂದ ಇವತ್ತು ಇದೀಗ ಆಗಲೇ ಯಾರೋ ಹೇಳಿದರು ಗೋವಾ ಬಾರ್ಡರ್ವರೆಗೆ, ಇವತ್ತು ಗೋವಾ ಬಾರ್ಡರ್ ಯಾವುದು ಜಾಗ ಹೇಳಿದಾರ ನನಗೂ ಭೀಮ್ಗಢವರೆಗೆ ಎಲ್ಲ ಅರಣ್ಯ ಸಂರಕ್ಷಕರಿಗೆ ಏನಿದ್ದೀರಿ, ಈ ಒಂದು ಕಿಟ್ಟನ್ನು ಇವತ್ತಿನ ದಿವಸ ನಾವು ಕೊಡ್ತಾ ಇದ್ದೀವಿ. ಬಹುಶಃ ಇದು ಉಪಯೋಗ ಆಗ್ತದೆ. ಮತ್ತು ನಾವು ಮಂಜುನಾಥ್ ಚವ್ಹಾಣ್ ಅವ್ರಿಗೆ ವಿಚಾರ ಮಾಡ್ಕೊತಿದ್ದೆ ನಾನು. ಇದು 2 ವರ್ಷ ಆದಮೇಲೆ ನಾವೀಗ ಮಂತ್ರಿಗಳಿದ್ದೀವಿ, ಇಲಾಖೆಯ ಸಚಿವರಿದ್ದೀವಿ, CSR ಇದೆ, KS ಹೇಳಿದ್ದೀವಿ. ಇದು ನಿರಂತರವಾಗಿ ಒಂದು ಇಲಾಖೆ ಕಾರ್ಯಕ್ರಮ ಆಗಬೇಕು. ಆ ಸಲುವಾಗಿ ನಾನು ಲೆಟರ್ ಕೊಡ್ತೀನಿ. ಪ್ರತಿ 2 ವರ್ಷದಲ್ಲಿ, 2 ವರ್ಷದ ನಂತರ ಮೂರನೇ ವರ್ಷಕ್ಕೆ ಈ ಕಿಟ್ಟ ಸರ್ಕಾರದ ವತಿಯಿಂದಲೇ ಕೊಡಬೇಕು ಅಥವಾ CSR ವತಿಯಿಂದಲೇ ಕೊಡಬೇಕು. ಇದು ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಅರಣ್ಯ ಸಚಿವರಿಗೆ ಇವತ್ತೊಂದು ದಿವಸ ಒಂದು ವಿನಂತಿಯನ್ನು ಮಾಡಿಕೊಂಡು ಅದನ್ನು ಆ ಪ್ರೋಗ್ರಾಮ್ ಆಗಿ ಇವತ್ತೊಂದು ದಿವಸ ಮಾಡಲಿಕ್ಕೆ ಒಂದು ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ ಅನ್ನೋ ಮಾತನ್ನು ಹೇಳ್ತೇನೆ.
ಸಚಿವರು ಧ್ರುವ ಪಾಟೀಲ್ ಸಾಹೇಬರು, ಎಲ್ಲ ಅಧಿಕಾರಿಗಳು, DC sir ಅವರು, ಹಸಿರು ಯೋಧರು. ಒಂದು ಶಾಲು, ಒಂದು ಹಾರಿನ ಮುಖಾಂತರ ಸನ್ಮಾನ ಮಾಡುವವರು ಸಾಕಷ್ಟು ಜನ ಇದ್ದಾರೆ ವೇದಿಕೆಗಳಲ್ಲಿ. ಆದ್ರೆ ಹೋಗಿ ಪರಿಕರಗಳನ್ನ ಮಹತ್ವಾಕಾಂಕ್ಷೆಯಿಂದ, ದೂರದೃಷ್ಟಿಯಿಂದ Society for Protection of Plants and Animals, ಇದು ಮಾಡುವವರಿಗೆ ಪ್ರೇರಣೆಯಾಗುತ್ತಿರುವ ಸಂಸ್ಥೆ. ಅದರ ಜೊತೆಗೆ ಕರ್ನಾಟಕ ವೃಕ್ಷಗಳನ್ನ ಪ್ರೀತಿಸುವುದು, ಅವುಗಳನ್ನ ರಕ್ಷಿಸುವುದು ಅದುವೇ ಧರ್ಮ ಅಂತ ರೂಹಿದರು ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಗಳು. ಸಂಸದರು ಆಗಿರುವ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರು, ಜಿಲ್ಲಾ ಉಸ್ತುವಾರಿಗಳಾದ ಶ್ರೀ ಲಕ್ಷ್ಮಣ ನಿಂಬರ್ಗಿ ಸಾಹೇಬರು, ಶ್ರೀ ಪ್ರಶಾಂತ್ PKM MD ಸಾಹೇಬರು KSDL, Shri NK Bagayat DFO KBJNL Almatti, Shri Mallinath Kusnal DFO Vijayapura. ನಿಂತ್ಕೊಳ್ಳಿ please. Shri Nagappa Hatti, Shri BR Gulubal, Shri Aditya Pujar, Shri Babu Inchal, Kumari Srishti Madagalli, Bhimgad ವನ್ಯಜೀವಿ ಬೆಳಗಾವಿ ಝೂ, ಶ್ರೀ ದೇವರ ಆಶೀರ್ವಾದವನ್ನು ಪಡೆದು ದೇವಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಕೀರ್ತಿಯನ್ನು ಹೆಚ್ಚಿಸುವಂತಾಗಲಿ. ಕೊಡುಗೈ ದಾನದ ಕರ್ಣನಂತಿರುವ ಮಾನ್ಯ ಸಚಿವರ ಶುಭ ಹಾರೈಕೆ ಕಂಪನಿ ವತಿಯಿಂದ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ದೇವಾಪುರ ಕೆಎಸ್ಐವನ್ನ ಸಹಕಾರವನ್ನ ರೂವಾರಿಯಾಗಿ ಮಾಡಿದ್ದಾರೆ. ಮಾನ್ಯ ಸಚಿವರ ಹಾರೈಕೆ.